ಆತ್ಮೀಯರೇ, ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋದವರೇ ಇಲ್ಲ. ಅಂತಹ ಪ್ರಕೃತಿಯ ಮಡಿಲಲ್ಲಿ ಹಿರಣ್ಯಕೇಶಿ ನದಿ ಅಂಬೋಲಿಯ ಸಮೀಪ ಉಗಮವಾಗುತ್ತದೆ. ಬೆಳಗಾವಿಯಿಂದ ಹಾಗೂ ಶಂಕೇಶ್ವರ್ ನಗರದಿಂದ ಹೋಗಿ ಬರಲು ಉತ್ತಮವಾದ ರಸ್ತೆ ಇದೆ. ಈ ನದಿಗೆ ಹಿರಣ್ಯಕೇಶಿ ದೇವಸ್ಥಾನದಿಂದ ಈ ಹೆಸರು ಬಂದಿದೆ. ದೇವಾಲಯದ ಒಳಗೆ ಗುಹೆಗಳಿಂದ ನದಿಯು ಹೊಸ ಪರ್ವತದಲ್ಲಿ ಹೊಳೆಯಾಗಿ ಹುಟ್ಟುತ್ತದೆ. ಹಿರಣ್ಯಕೇಶಿ ಎಂದರೆ ಬಂಗಾರದ ಕೂದಲನ್ನು ಹೊಂದಿರುವವರು ಹಾಗೂ ಪಾರ್ವತಿ ದೇವತೆಯ ಹೆಸರನ್ನು ಹೇಳುತ್ತದೆ. ನಂತರ ಕೊಲ್ಲಾಪುರ ಜಿಲ್ಲೆಯ ಅಜ್ರಾ ಪಟ್ಟಣದ ಹತ್ತಿರ ರಾಮತೀರ್ಥ ಜಲಪಾತವನ್ನು ರೂಪಿಸುತ್ತದೆ. ನಂತರ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ಬಡಕುಂದ್ರಿ ದೇವಸ್ಥಾನ ಪ್ರವೇಶ ಪಡೆದು ಜನಸಾಮಾನ್ಯರು ಬಡಕುಂದ್ರಿ ಹೊಳೆ ಎಂದು ಕರೆಯುತ್ತಾರೆ. ಮುಂದೆ ಘಟಪ್ರಭಾ ನದಿಯೊಂದಿಗೆ ಸಂಗಮವಾಗುತ್ತದೆ. ಒಮ್ಮೆ ಉಗಮ ಸ್ಥಾನಕ್ಕೆ ಭೇಟಿ ನೀಡಿ ಪ್ರಕೃತಿ ಸೌಂದರ್ಯವನ್ನು ಸವಿಯಬಹುದು.